ಕಿಡಿಗೇಡಿಗಳ ಅಟ್ಟಹಾಸ, ಸುಟ್ಟು ಕರಕಲಾದ ಪರಂಗಿ ಗಿಡಗಳು. ದೊಡ್ಡಬಳ್ಳಾಪುರ ತಾಲೂಕಿನ ಮೊಕ್ಕಡಿಘಟ್ಟ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ ಘಟನೆ ಸಂಭವಿಸಿದ್ದು, ನಾಗರಾಜ್ ಎಂಬುವರಿಗೆ ಸೇರಿದ ಎರಡು ಸಾವಿರಕ್ಕೂ ಅಧಿಕ ಪರಂಗಿ ಗಿಡಗಳು ಸಂಪೂರ್ಣ ನಾಶವಾಗಿವೆ. ರೈತರಾದ ನಾಗರಾಜ್ ಕಳೆದ ಎರಡು ವರ್ಷಗಳಿಂದ ಸಾಲದ ಸಂಕಷ್ಟದಲ್ಲೇ ಪರಂಗಿ ತೋಟ ಮಾಡುತ್ತಿದ್ದರು. ತೋಟದಿಂದ ಬರುತ್ತಿದ್ದ ಅಲ್ಪ ಆದಾಯದಿಂದಲೇ ಕುಟುಂಬ ನಿರ್ವಹಣೆ ಸಾಗುತ್ತಿತ್ತು. ಮಕ್ಕಳಿಗೆ ರಜೆ ಇದ್ದ ಕಾರಣ ನಾಗರಾಜ್ ಕುಟುಂಬ ಸಮೇತ ಸಂಬಂಧಿಕರ ಮನೆಗೆ ತೆರಳಿದ್ದರು. ಇದನ್ನರಿತ ಕಿಡಿಗೇಡಿಗಳು ಎರಡು ಎಕರೆಯ ಫಲ ತುಂಬಿದ ಎರಡು ಸಾವಿರ ಪರಂಗಿ ಗಿಡಗಳಿಗೆ ಬೆಂಕಿ ಇಟ್ಟಿದ್ದಾರೆ. ದುಷ್ಕರ್ಮಿಗಳ ಈ ದುಷ್ಕೃತ್ಯದಿಂದ ಗಿಡಗಳು ಬೆಂಕಿಗಾಹುತಿಯಾಗಿವೆ. ಪರಂಗಿ ಗಿಡಗಳ ಜೊತೆ ಡ್ರಿಪ್ ಪೈಪ್ಗಳು ಸಹ ಸುಟ್ಟು ಬೂದಿಯಾಗಿದ್ದು, ಬೆಂಕಿ ಅವಘಡದಿಂದ ಮೂರು ಲಕ್ಷಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ ಎಂದು ರೈತ ನಾಗರಾಜ್ ತಿಳಿಸಿದರು.
ಇದು ಡ್ರಿಪ್ಪು ಬಂದು ಎರಡು ಲಕ್ಷ ಡ್ರಿಪ್ಪು ಡ್ರಿಪ್ಪು ಮತ್ತು ಇದು ಎರಡು ಎಕರೆ ಪಪ್ಪಾಯಿ ಬೈಲಿರೋದು, ಎರಡು ಸಾವಿರ ಗಿಡ. ನೈಟಲ್ಲಿ ಯಾರೋ ಬೆಂಕಿ ಇಟ್ಟು ಹೊರ್ಟೋಗ್ಬಿಟ್ಟಿದ್ದಾರೆ ರಾತ್ರಿ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಬಂದು ನಾವು ನಾವು ಈ ಊರಿಗೆ ಹೋಗಿದ್ವಿ. ಊರಿಂದ ಮತ್ತು ನನಗೆ ಫೋನ್ ಬಂತು. ಬೆಳಗ್ಗೆ ಬಂದು ನೋಡೋಷ್ಟೊತ್ತಿಗೆ ಎಲ್ಲ ಸುಟ್ಟು ಬ ಫುಲ್ ಸುಟ್ಟೋಗ್ಬಿಟ್ಟಿದೆ. ಡ್ರಿಪ್ಪು, ಪಪ್ಪಾಯಿ ಗಿಡ, ಸುತ್ತು ಮೆಶ್ ಹಾಕಿರೋದು ಏನೇನೂ ಇಲ್ಲ. ಎಂಬತ್ತು length P U C pipe, ಒಂದೂವರೆ ಇಂಚು ಎಲ್ಲ ಪಿನಲಕ್ಸಿ ಹಾಕಿದ್ದಿದ್ದು.
ಹ್ಞೂ.
ಅದು ಅಷ್ಟಾಗೆಲ್ಲ ಫುಲ್ ಇಷ್ಟು ಲಾಸ್ ಆಗಿಬಿಟ್ಟಿದೆ ಇದು.
ಇದೆಷ್ಟು ಎಕರೆ ಇರೋದು ಸರ್?
ಎರಡು ಎಕರೆ.
ಎಷ್ಟು ಗಿಡ ಇದ್ವು ಸರ್?
ಎರಡು ಸಾವಿರ ಗಿಡ ಇದೆ.
ಹ್ಞೂ. ಲಾಸ್ ಎಷ್ಟಾಗೈತೆ?
ಲಾಸು ಇವಾಗ ಪಪ್ಪಾಯಿದು ಎಲ್ಲ ಸೇರಿದರೆ ಒಂದು ಮೂರು ಲಕ್ಷ ಲಾಸ್ ಆಗಿದೆ ಸರ್.
ಪರಂಗಿ ಗಿಡಗಳಿಗೆ ಡ್ರಿಪ್ ಮೂಲಕ ನೀರಾವರಿ ವ್ಯವಸ್ಥೆ ಮಾಡಲಾಗಿದ್ದು, ಸುಮಾರು ಎರಡು ಲಕ್ಷ ಮೌಲ್ಯದ ಡ್ರಿಪ್ ಪೈಪ್ಗಳನ್ನು ಹಾಕಲಾಗಿದ್ದು, ಬೆಂಕಿ ಅವಘಡದಲ್ಲಿ ತೋಟದಲ್ಲಿದ್ದ ಪೈಪ್ಗಳು ಸುಟ್ಟು ಕರಕಲಾಗಿವೆ. ಬೆಂಕಿ ಅವಘಡಕ್ಕೆ ಸಂಬಂಧಿಸಿದಂತೆ ತೋಟಗಾರಿಕೆ ಇಲಾಖೆಯ ಗಮನಕ್ಕೂ ತರಲಾಗಿದ್ದು, ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದೊಡ್ಡಬಳ್ಳಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಘಟನೆಗೆ ಕಾರಣರಾದ ದುಷ್ಕರ್ಮಿಗಳ ಬಂಧನವಾಗಬೇಕು ಮತ್ತು ಬೆಂಕಿ ಅವಘಡದಿಂದ ಆಗಿರುವ ನಷ್ಟಕ್ಕೆ ಪರಿಹಾರ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರೈತ ನಾಗರಾಜ್ ಮನವಿ ಮಾಡಿದ್ದಾರೆ. ಹರೀಶ್ ದೊಡ್ಡಬಳ್ಳಾಪುರ, Chamundi news.